ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಚಿಂತಾಮಣಿ. ಫ್ಯಾಮಿಲಿ ಟೈಮ್ ಅಂದ್ರೆ ಟೇಸ್ಟಿ ಫುಡ್ ಕಂಪಲ್ಸರಿ ಅಲ್ವಾ? Welcome to VV Family Restaurant and Fast Food. Taste ಮತ್ತು ಕ್ವಾಲಿಟಿ ಒಂದೇ ಪ್ಲೇಸಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಸಿಗುತ್ತೆ ಡೆಲಿಷಿಯಸ್ ನಾರ್ತ್ ಇಂಡಿಯನ್, ಚೈನೀಸ್, ತಂದೂರಿ ಮತ್ತು special tasty fast food items. Fresh ingredients, hygienic cooking, family friendly, comfortable atmosphere ಅಲ್ಲಿ ಡೈನಿಂಗ್ ಆಗಲಿ, ಟೇಕ್ ಅವೇ ಆಗಲಿ, every bite full of taste. ಇನ್ನು ನಿಮ್ಮ ಯಾವುದೇ ಪ್ರೋಗ್ರಾಮ್ಸ್ಗೆ ಇವರು ಕೇಟರಿಂಗ್ ಸರ್ವಿಸ್ ಕೂಡ ಮಾಡಿಕೊಡ್ತಾರೆ. ಅದರ ಜೊತೆ ಇವರ ಸರ್ವಿಸ್ ಆನ್ಲೈನ್ ಝೊಮ್ಯಾಟೊ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ಲೊಕೇಟ್ ಆಗಿರೋದು beside municipal office, Chintamani. Once taste ಮಾಡಿದ್ರೆ definitely you'll come again. VV Family Restaurant and Fast Food, good food, good taste, family comfort. ಇವತ್ತೇ ವಿಸಿಟ್ ಮಾಡಿ with your family and friends.
ಸ್ವದೇಶಿ ಉದ್ಯಮ ಜಾಗೃತಿ ಸೈಕಲ್ ಜಾಥಾ ತಂಡ ಚಿಂತಾಮಣಿಗೆ ಆಗಮಿಸಿದ ಜಾಥಾಗೆ ಅದ್ದೂರಿ ಸ್ವಾಗತ. ದೇಶಿ ಉತ್ಪನ್ನಗಳ ಬಳಕೆಯನ್ನು ಉತ್ತೇಜಿಸುವ ಸಲುವಾಗಿ ಜಾಗೃತಿ ಜಾಥಾ ನಡೆಯುತ್ತಿದ್ದು, ಯುವಜನತೆ ಕೈ ಜೋಡಿಸಬೇಕು. ನಮ್ಮ ನೆಲದಲ್ಲಿ ತಯಾರಾದ, ನಮ್ಮವರು ಸಿದ್ಧಪಡಿಸಿದ ಉತ್ಪನ್ನಗಳನ್ನು ಬಳಕೆ ಮಾಡುವ ಮೂಲಕ ಸ್ವದೇಶಿ ಉತ್ಪನ್ನಗಳ ಮಾರಾಟಕ್ಕೆ ಸಹಕಾರ ನೀಡಬೇಕಾಗಿದೆ ಎಂದು ಬ್ರಿಗೇಡಿಯರ್ ರವಿ ಮುನಿಸ್ವಾಮಿರವರು ಅಭಿಪ್ರಾಯಪಟ್ಟರು. ಶ್ರೀ ಪರಿಪೂರ್ಣ ಸನಾತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿರುವ ಸ್ವದೇಶಿ ಜಾಗೃತಿ ಸೈಕಲ್ ಜಾಥಾ ಹಲವು ಜಿಲ್ಲೆಗಳ ಮೂಲಕ ಚಿಂತಾಮಣಿಗೆ ಆಗಮಿಸಿದಾಗ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಕಿಶೋರ ವಿದ್ಯಾಭವನ ಶಾಲೆಯಲ್ಲಿ ಖಜಾಂಚಿ ಗೋಪಾಲ್ ರೆಡ್ಡಿ, ಆಡಳಿತ ಮಂಡಳಿಯ ಸದಸ್ಯ ಜಯಪ್ರಕಾಶ್, ಪ್ರಾಂಶುಪಾಲರಾದ ಮಂಜುನಾಥ್, ಮುಖ್ಯ ಶಿಕ್ಷಕಿ ರೇಖಾ ಬೈರೆಡ್ಡಿ, ಸಂಯೋಜಕರಾದ ಸಂಪತ್ ಕುಮಾರ್ ಮತ್ತು ಶಂಕರ್ ರಾವ್ ಸೇರಿದಂತೆ ವಿದ್ಯಾರ್ಥಿಗಳು ಆತ್ಮೀಯವಾಗಿ ಬರಮಾಡಿಕೊಂಡರು. ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ, ದೇಶಕ್ಕಾಗಿ ಏನಾದರೂ ಸೇವೆ ಮಾಡಬೇಕು ಎನ್ನುವ ತುಡಿತದಿಂದ ಸೈಕಲ್ ಜಾಥಾದಲ್ಲಿ ಪಾಲ್ಗೊಂಡಿದ್ದೇವೆ ಎಂದ ಅವರು, ಸ್ವದೇಶಿ ಚಿಂತನೆಗಳು ಬೆಳೆದರೆ ಭಾರತೀಯ ಕಲೆಗಾರರು, ತಯಾರಕರು, ರೈತರು, ಸಣ್ಣ ಪಟ್ಟಣಗಳು ಹಾಗೂ ಗ್ರಾಮೀಣ ಭಾಗದ ಉದ್ಯಮಿಗಳು ಬೆಳೆಯುತ್ತಾರೆ. ಜೀವನೋಪಾಯ ಬಲಗೊಳ್ಳಲಿದೆ. ಸ್ಥಳೀಯ ಆರ್ಥಿಕತೆ ಸದೃಢಗೊಂಡು ಆರ್ಥಿಕ ಸ್ವಾವಲಂಬನೆ ಸಾಧ್ಯವಾಗಲಿದೆ ಎಂದರು. ಸ್ವದೇಶಿ ವಸ್ತು ಬಳಸಿ ದೇಶ ಬೆಳೆಸಿ ಅಭಿಯಾನದ ಸೈಕಲ್ ಯಾತ್ರೆಯು ನಿವೃತ್ತ ಯೋಧರು, ಅಧಿಕಾರಿಗಳು ಮತ್ತು ಸಂಘಟನೆಗಳು ಸೇರಿ ಭಾರತೀಯರು ಸ್ವದೇಶಿ ವಸ್ತುಗಳನ್ನೇ ಬಳಸಿ ದೇಶದ ಆರ್ಥಿಕತೆ ಬೆಳೆಸಬೇಕು ಎಂದು ಜಾಗೃತಿ ಮೂಡಿಸಲು ಕರ್ನಾಟಕದಾದ್ಯಂತ ಹಮ್ಮಿಕೊಂಡಿರುವ ಇದು ಮಹತ್ವದ ಅಭಿಯಾನವಾಗಿದೆ ಎಂದರು.
ಯೂತ್ ಫಾರ್ ನೇಷನ್ ಮತ್ತು ಸ್ವದೇಶಿ ಜಾಗರಣ ಸಂಸ್ಥೆ ಸಹಯೋಗದಲ್ಲಿ ಬೆಂಗಳೂರಿನಿಂದ ಆರಂಭವಾಗಿರುವ ಸೈಕಲ್ ಜಾಥಾ ಸೋಮವಾರ ನಗರಕ್ಕೆ ಆಗಮಿಸಿತು. ಈ ವೇಳೆ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಇನ್ನು ಸ್ವದೇಶಿ ವಸ್ತುಗಳನ್ನು ಬಳಸುವುದರಿಂದ ದೇಶದ ಆರ್ಥಿಕ ವ್ಯವಸ್ಥೆ ಬಲಗೊಳ್ಳುತ್ತದೆ. ಸ್ಥಳೀಯವಾಗಿ ಬೆಳೆದ ಧಾನ್ಯ, ತರಕಾರಿಗಳನ್ನು ಉಪಯೋಗಿಸುವುದರಿಂದ ನಮ್ಮ ರೈತರಿಗೆ ಅನುಕೂಲವಾಗುತ್ತದೆ ಎಂದ ಅವರು, ಡಿಸೆಂಬರ್ 13ರಂದು ಬೆಂಗಳೂರಿನಿಂದ ಆರಂಭಿಸಲಾಗಿದೆ ಜಾಥಾ ಎಂದರು. ದಿನ ಒಂದಕ್ಕೆ 100ರಿಂದ 120 ಕಿಲೋಮೀಟರ್ ತೆರಳುತ್ತೇವೆ. ಶಾಲಾ ಕಾಲೇಜುಗಳು, ಸಾರ್ವಜನಿಕರು ಸೇರುವ ಸ್ಥಳಗಳಲ್ಲಿ ಅರಿವು ಮೂಡಿಸಲಾಗುತ್ತಿದೆ. 31 ಜಿಲ್ಲೆಗಳಿಗೆ ತೆರಳಿ 3600 ಕಿಲೋಮೀಟರ್ ಕ್ರಮಿಸುವ ಗುರಿ ಇದೆ. ನಮ್ಮ ತಂಡದಲ್ಲಿ 17 ಜನರಿದ್ದೇವೆ. ಮೈಸೂರು, ತಮಿಳುನಾಡು, ತೆಲಂಗಾಣ, ದೆಹಲಿಯಿಂದ ಬಂದವರು ಇದ್ದಾರೆ. ಹೆಚ್ಚಿನವರು 60 ವರ್ಷ ಮೇಲ್ಪಟ್ಟವರು ಇದ್ದಾರೆ. 75 ವರ್ಷ ಹಿರಿಯರೊಬ್ಬರು ತಂಡದಲ್ಲಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು.
ನಾವು ಚಿಕ್ಕ ಹುಡುಗರಿರ್ಬೇಕಾದ್ರೆ ನಾವು ಹಲ್ಲುಜ್ಜಿ ಏನು ಅಲ್ಲ ಎಂತೆಲ್ಲ ಹಲ್ಲುಜ್ತಾ ಇದ್ವಿ, ನಿಮ್ಗೆ ಗೊತ್ತಿಲ್ಲ. ಇಜ್ಲು ಮತ್ತೆ ಇದು ಉಪ್ಪು ಅದನ್ನ ಬೆರೆಸಿ ಪುಡಿ ಮಾಡಿ ಅದನ್ನ ಉಜ್ತಾ ಇದ್ವಿ. ಆವಾಗ ಏನ್ ಹೇಳ್ತಾ ಇದ್ರು, ಕಾಡು ಮನುಷ್ಯರೆಲ್ಲ ಇವ್ರಿಗೇನು ಗೊತ್ತಿಲ್ಲ, ಇಜ್ಲು ಉಪ್ಪು ಅಂತ. ಈಗ ನೋಡಿದ್ರೆ ಕೋಲ್ಗೇಟ್ ಅಲ್ಲಿ you have charcoal in this, you have salt in this. ಗೊತ್ತಾಯ್ತಾ? ನಾವೇನ್ ಮಾಡ್ತಾ ಇದ್ವಿ, ಅದೇ ಈಗ ಮತ್ತೆ ಬೇರೆ ಒಂದು ರೂಪದಲ್ಲಿ ಬರ್ತಾ ಇದೆ. ನೀವೆಲ್ಲ ಮರ್ತೋಗಿಲ್ಲ, ನಿಮ್ಗೆಲ್ಲ ಗೊತ್ತಿಲ್ಲ, ನಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ನಾವೆಲ್ಲ ಜೀವನ ನೋಡಿದವರು, ನಾವು ಕಾಡಲ್ಲಿ ಹುಟ್ಟೋರು, ಕಾಡಲ್ಲಿ ಬೆಳೆದವರು. ಸೊ ನಮ್ಮ ಸ್ವದೇಶದಲ್ಲಿ ಏನು ನಾವು ಅಭ್ಯಾಸ ಮಾಡ್ತಿದ್ವು, ಏನಾದರೂ ಅದಕ್ಕೊಂದು ಕಾರಣ ಹೇಳಿ ನಮ್ಮ ಹಿರಿಯರು ನಮ್ಗೆ ಈ ಬುದ್ಧಿ ಕಲಿಸ್ತಾರೆ. ಈಗ ತಂದೆ ತಾಯಿ ಇಬ್ರು ಕೆಲಸ ಮಾಡ್ತಿರ್ತಾರೆ, ನಾಳೆ ಬೆಳಗ್ಗೆ ಅವ್ರು ಬೇಕಾಗಿರೋ ವಸ್ತು ನೆನ್ನೆ ತಂದು ಕೊಡ್ತಾರೆ ಅಲ್ವಾ? So anything that comes easy for you is a poison, remember that. So ನಮ್ಮ ಸ್ವದೇಶದಲ್ಲಿ ಯಾಕಂದ್ರೆ ಇಲ್ಲ ನ್ಯಾಷನಲ್ ಎಕಾನಮಿ ಅಂತ ಹೇಳಿದ್ರೆ ನಮ್ಮ ಆದಾಯ, ಭಾರತದ ಆದಾಯ ಹೆಚ್ಚು ಕಡಿಮೆ 15ರಿಂದ 20% ವಿದೇಶದ ವಸ್ತುಗಳಿಂದ, ವಿದೇಶ ವಸ್ತುಗಳು ಇದೆ. ಅದನ್ನು ಉಪಯೋಗಿಸಿದ್ರೆ ಎಲ್ಲಿ ಹೋಗುತ್ತೆ ದುಡ್ಡು? ಎಲ್ಲಿ ಹೋಗುತ್ತೆ? ವಿದೇಶಕ್ಕೆ ಹೋಗುತ್ತೆ ಅಲ್ವಾ? ಓಕೆ. ಸೊ ಅದರಿಂದ ಏನ್ ಮಾಡ್ತಾರೆ, ನಮ್ಮ ದೇಶ ಒಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ನಮ್ಮ ದೇಶದಲ್ಲೇ ಒಳಶತ್ರುಗಳು ಬೇಕಾದಷ್ಟು ಜನ ಇದ್ದಾರೆ. ಭಾರತದ ಸೈನ್ಯ ಇಡೀ ವಿಶ್ವ ಒಂದ್ ಕಡೆ, ಭಾರತ ಒಂದ್ ಕಡೆ, ಗೆಲ್ಲೋ ಶಕ್ತಿ ನಮ್ಮಲ್ಲಿದೆ. ಆದರೆ ನಮ್ಮ ಒಳಶತ್ರುಗಳನ್ನ ಗೆಲ್ಲೋ ಶಕ್ತಿ ನಮ್ಗೆ ಯಾರೂ ಇಲ್ಲ. ಅಬ್ಬಕ್ಕ ಚೌಕ ಎಲ್ರಿಗೂ ಗೊತ್ತಿದೆ? ಅಬ್ಬಕ್ಕ ಚೌಕ ಗೊತ್ತಿಲ್ವಾ? ಅಬ್ಬಕ್ಕ ಚೌಕ ಮಂಗಳೂರಲ್ಲಿ ಉಳ್ಳಾಳದಲ್ಲಿ ಒಂದು ರಾಣಿ ಪೋರ್ಚುಗೀಸರನ್ನು ಎದುರಿಸಿ ಹೋರಾಟ ಮಾಡ್ತಾರೆ. ಅವಳು ಸೋತಿದ್ಯಾಕೆ? ಅವನ ಗಂಡನ ಬಂಗಾ ಲಕ್ಷ್ಮಪ್ಪ ಅಂತ ಹೇಳಿ. ರಾಣಿ ಚೆನ್ನಮ್ಮ ಗೊತ್ತಿರಬೇಕು ಅನ್ಸುತ್ತೆ. ಸೋತಿದ್ದಾರಿಂದ ಮಲ್ಲಪ್ಪ ಶೆಟ್ಟಿ ವೆಂಕಟರಾವ್. ಜಾತಿ ಅದ್ರಲ್ಲಿ ಜಾತಿ ಬಿಟ್ಬಿಡಿ, ಶೆಟ್ಟಿ ವೆಂಕಟರಾವ್ ಬಿಟ್ಬಿಡಿ. ಯಾಕಂದ್ರೆ ಎಲ್ಲ ಈ ವಿಧವಾದ ಜನಗಳು ಎಲ್ಲ ಜಾತಿಗಳಲ್ಲೂ ಇದ್ದಾರೆ. ನಮ್ಮ ಜಾತಿಯಲ್ಲಿ ಇದಿಲ್ಲ ಅಂತ ಹೇಳಿದ್ರೆ ಅವನು ಸುಳ್ಳು ಹೇಳ್ತಿದ್ದಾನೆ. ಗೊತ್ತಾಯ್ತಾ? We are all humans, we have such people. Madakari Nayaka ಕಳ್ಳ ಅಂತಾನೆ ಬರುತ್ತೆ ಅವ್ರ ಹೆಸರು. ಸೊ ಅದನ್ನು ಉಪಯೋಗಿಸ್ಕೊಂಡು ನಮ್ಮ ದೇಶವನ್ನು ಒಡೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆ ದುಡ್ಡಿಂದ ತಮ್ಮನ್ನು ತಾವೇ ಮಾರ್ಕೊಡ್ತಾರೆ. ಆದ್ರಿಂದ ಆ ದುಡ್ಡು ವಿದೇಶಕ್ಕೆ ಹೋಗ್ಬೇಕಾ, ನಮ್ಮ ದೇಶದೊಳಗಡೆ ಇರ್ಬೇಕಾ? ಆವಾಗ ನಮ್ಗೆ ಏನ್ ಮಾಡಬೇಕು? ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವಂತ ವಸ್ತುಗಳನ್ನು ನಾವು ಉಪಯೋಗಿಸ್ಬೇಕು. ಸೋಪ್, ದಂತಕಾಂತಿ ಟೂತ್ ಪೇಸ್ಟ್, ವೇದಶಕ್ತಿ ಟೂತ್ ಪೇಸ್ಟ್, ಈ ತರ simple items your day to day ನೀವು ಏನಂತ ಬಳಸ್ತೀರೋ, instrument box, Mendes pencils, Camlin pencils ಎಲ್ಲ ಭಾರತದೇ ಅದು. ಆ ಥರ ನೀವು ಉಪಯೋಗಿಸ್ಬೋದು. Okay, that is one. Second part, ನಮ್ಮ ಪ್ರಾಂತದಲ್ಲಿ ಬೆಳೆಯುವಂತ ಧಾನ್ಯಗಳು, ತರಕಾರಿಗಳು, ಹಣ್ಣುಗಳು ಅದನ್ನು ನಾವು ಉಪಯೋಗ ಮಾಡಬೇಕು. ಯಾಕಂತ ಹೇಳಿದ್ರೆ ಆ ಪ್ರಾಂತದಲ್ಲಿ ಪ್ರಕೃತಿ ನಮ್ಗೆ ಏನ್ ಕೊಡುತ್ತೋ, ನಮ್ಮ ತಾಯಿ ತರ ಹೆಂಗೆ ಒಂದು ಪೌಷ್ಟಿಕಾಂಶವಾದ ಊಟ ಕೊಡ್ತಾರೋ ಅದೇ ತರ ನಮ್ಮ ಪ್ರಾಂತದ ಪ್ರಕೃತಿ ನಮಗೆ ಕೊಡ್ತಿದೆ. ಅದರಿಂದ ನಮ್ಮ ರೈತರ ಅರ್ಥವ್ಯವಸ್ಥೆಯು ಬಲಿಷ್ಠವಾಗುತ್ತೆ. ಎಷ್ಟು ಜನ ತಂದೆ ತಾಯಿ ರೈತರಲ್ಲಿ? Very good, nice. ನಾವು ಒಂದು ರೈತ ಕುಟುಂಬದಲ್ಲೇ ಹುಟ್ಟು ಬೆಳೆದವರು. ಓಕೆ, ದೊಡ್ಡವರಾಗ್ತೀವಿ. ಅವರು ನಮ್ಮ ಸೈನಿಕರ ತರನೇ ಹಗಲು ರಾತ್ರಿ ಮಳೆ ಗಾಳಿ ಚೇಳು ಹಾವು ಜಿಗಣೆ ಅಂತ ಎಲ್ಲ ನೋಡದೆ ಅಲ್ಲಿ ಹೋಗಿ ಶ್ರಮೆ ಪಡಲಿಲ್ಲ ಅಂದ್ರೆ ನಮ್ಗೆ ಊಟ ಇಲ್ಲ, ಅನ್ನದಾತ. ಸೊ ಆದ್ರಿಂದ ಅವರ ಅರ್ಥವ್ಯವಸ್ಥೆಯನ್ನು ಬಲಿಷ್ಠ ಮಾಡಲಿಕ್ಕೆ ನಮಗೆ ನಮ್ಮ ಜವಾಬ್ದಾರಿ. ಸೊ ನೀವು ತಗೊಳ್ಳೋ ಊಟ ಎಷ್ಟು ಜನ ಬರ್ಗರ್ ತಿಂತೀರಾ, ಇಷ್ಟಪಡ್ತೀರಾ?
ಎಲ್ಲರೂ ಅಲ್ಲಂತೂ ನೋಡ್ತಾ ಇದ್ದೀನಿ, ಆದ್ರೆ ಯಾರು ಕೈ ಎತ್ತಾ ಇಲ್ಲ. ಎಷ್ಟು ಜನ ಪಿಜ್ಜಾ ತಿಂತೀರಾ? ಎಷ್ಟು ಜನ? ಗುಡ್. ಎಷ್ಟು ಜನ Pepsi, Coke? They're all poison. Remember that. ಅದನ್ನ ತಿನ್ಬೇಕು ಅಂದ್ರೆ ತಿನ್ಬೇಕು ಅನ್ಸ್ಬಿಡ್ತದೆ. ಯಾಕೆ ಅಂತ ಹೇಳಿದ್ರೆ ಅದ್ರಲ್ಲಿ ಏನೋ ಒಂದು ವಸ್ತುಗಳು ಆಡ್ ಮಾಡ್ತಾರೆ, ನೀವು ಅದನ್ನ ಆಕರ್ಷಕ ಶಕ್ತಿ ಆ ಕಡೆ ಇರ್ತದೆ. ಓಕೆ, ಅದನ್ನೆಲ್ಲ ಬಿಟ್ಟು ನಿಮ್ಮ ತಾಯಿ ಕೊಡೋ ಊಟ ನೀವು ತಿನ್ನಿ. That the best. Nobody can replace your mother. ಅರ್ಥವಾಯ್ತಾ? ಕೊನೆಯದಾಗಿ ನಮ್ಮ ಸಂಸ್ಕೃತಿ. ಎಷ್ಟು ಜನ ನಿಮ್ಮ ತಂದೆ ತಾಯಿ ಕಾಲು ನಮಸ್ಕಾರ ಮಾಡ್ತಾರೆ? Oh, that's a good sign. ಅಂದ್ರೆ ಶಾಲೆ ಸಾಕಷ್ಟು ಶ್ರಮ ಪಡ್ತಿದೆ ಇದನ್ನೆಲ್ಲ ಹೇಳ್ಕೊಡೋದಕ್ಕೆ. ನಿಮ್ಮ ಗುರುಗಳನ್ನೇ ನಮಸ್ಕಾರ ಯಾರು ಮಾಡ್ತಾರೆ? ಕಾಲು ನಮಸ್ಕಾರ ಎಷ್ಟು ಜನ ಮಾಡ್ತಾರೆ? ಯಾರು ಇಲ್ಲ ಅಲ್ವಾ? ಯಾಕೆ ಮಾಡಬೇಕು? ನಮಸ್ಕಾರ ಮಾಡ್ತೀನಿ ಬಿಡು, ಕಾಲು ಎಳ್ದ್ಬಿಡ್ಬಾರ್ದು. ಗುರು ದೈವೋ ನಮಃ ಅಲ್ವಾ? ಸೊ ಹೊರಗಡೆ ಹೋದ್ರೆ ನಾವು ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯಾರಾದ್ರೂ ಹಿರಿಯರು.